ಹಾಯ್, ನಮಸ್ಕಾರ. ನಾಳೆಯ ಸಂಚಿಕೆಯಲ್ಲಿ ಏನಿರುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಈ ವಿಡಿಯೋಗೆ ಲೈಕ್ ಕೊಡಿ. ಇಲ್ಲಿ ಗೌರಿ ಗ್ರೀಷ್ಮಾಗೆ ಎಷ್ಟೇ ಹೆಲ್ಪ್ ಮಾಡಬೇಕು ಅಂತ ಹತ್ರ ಹೋದರೂ ಗ್ರೀಷ್ಮ ಅದನ್ನು ಅರ್ಥ ಮಾಡ್ಕೊಳ್ದೆ ಗೌರಿ ಮೇಲೆ ಕೂಗಾಡಿ ಬೈತಾ ಇದ್ದಾಳೆ. ಈಗ ಪಂಕಜ ಸುನಂದ ಅವರಿಗೆ, ರುದ್ರಣ್ಣ ನಿಮ್ಮನ್ನು ಹನಿಮೂನ್ಗೆ ಅಂತ ಎಲ್ಲೆಲ್ಲಿ ಕರ್ಕೊಂಡೋಗೋನೆ ಅಂದಾಗ ಸುನಂದ ಅವರು, ನನ್ನ ಹಣೆ ಬರೆದಾಗೆ ಅದು ಯಾವುದೂ ಬರ್ದಿಲ್ಲ ಅಂದಾಗ ಪಂಕು, ನಮ್ಮ ರುದ್ರಣ್ಣ ಹೊಸ ಹೆಂಡ್ರನ್ನ ಹನಿಮೂನ್ ಕರ್ಕೊಂಡು ಹೋಗ್ತೀನಿ ಅಂತ ಹೆಂಗೆ ಕುಣಿತಾವನೆ ನೋಡು, ಎಲ್ಲ ಅವ್ರವ್ರು ಪಡ್ಕೊಂಬಂದಿದ್ದು, ನಿನಗೆ ಒಂದಾದರೂ ಮಗ ಆಗಿದ್ದರೆ ಹಿಂಗೆಲ್ಲ ಆಯ್ತಿರ್ಲಿಲ್ಲ ಅಂದಾಗ ಗೌರಿ ಇದನ್ನು ಕೇಳಿಸ್ಕೊಂಡು ಕೋಪದಿಂದ, ಪಂಕಜ ಅವರೇ, ಹೆಂಡ್ತಿ ಅಂದರೆ ಗಂಡನ ಸಂಗಾತಿ, ಮಕ್ಕಳನ್ನ ಎತ್ಕೊಡೋ ಮೆಷೀನ್ ಅಲ್ಲ, ಹೋಗಿ ನಿಮ್ಮ ರುದ್ರಣ್ಣನ ಹತ್ರ ಎರಡನೇ ಮದುವೆ ಆಗೋದು ಕಾನೂನಿನ ಪ್ರಕಾರ ತಪ್ಪು ಅಂತ ಹೇಳು ಹೋಗಿ ಅಂತ ಹೇಳಿ ಜೋರಾಗಿ ಬೈತಾಳೆ. ಸುನಂದ ಅವರು ತುಂಬ ನೊಂದ್ಕೋತಾರೆ. ನಂತರ ಏನೇನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. Thank you.